ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ಮಾನಸ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಫ್ರೆಂಡ್ಸ್ ಎಲ್ಲರಿಗೂ. ನಾನು ನಿಮಗೆ ಇವತ್ತು ಹೊಸ ವರ್ಷಕ್ಕಾಗಿರ್ಬೋದು, ಹ್ಯಾಪಿ ಬರ್ಡೇಗೆ ಆಗಿರ್ಬೋದು, ಇದರ ಮನೆಯಲ್ಲೇ ಒಂದು ಕೇಕ್ನ ಮಾಡೋದು ಯಾವ ರೀತಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ, ನೀವು ಒಂದ್ಸಲ ಟ್ರೈ ಮಾಡಿ. ಮೊದಲನೇದಾಗಿ ನಾನು ಟೆನ್ ಟೆನ್ ರುಪೀಸ್ದು ಫೋರು ಒರಿಯೋ ಬಿಸ್ಕೆಟ್ಸ್ನ ತೆಗೆದುಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ಫೈವ್ ಫೈವ್ ಸಿಗುತ್ತೆ. ನಾಲ್ಕು ಒರಿಯೋ ಬಿಸ್ಕೆಟ್ಸು. ನಿಮಗೆ ಎಷ್ಟು ಬೇಕೋ ಅಷ್ಟು ನೀವು ಬಿಸ್ಕೆಟ್ಸ್ನ ತೆಗೆದುಕೊಳ್ಬೋದು ಫ್ರೆಂಡ್ಸ್. ನಾನು ಇದರಲ್ಲಿ ಕ್ರೀಮ್ನ ಬೇರೆ ಮಾಡ್ತಾ ಇಲ್ಲ ಫ್ರೆಂಡ್ಸ್, ಯಾಕೆಂದರೆ ಶುಗರ್ ಬದಲು ಸ್ವೀಟ್ ಅಂತ ಕ್ರೀಮಲ್ಲಿರುತ್ತಲ್ಲ, ಹಾಗಾಗಿ ಮೊದಲು ನಾವು ಸಣ್ಣದಾಗಿ ರುಬ್ಕೊಳ್ತೀನಿ ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ಫುಲ್ಲು ಸಣ್ಣಕ್ಕೆ ಪೌಡರ್ ಥರ ರುಬ್ಕೋಬೇಕು ಫ್ರೆಂಡ್ಸ್. ನಂತರ ಒಂದು ಬೌಲ್, ಈ ಪೌಡರ್ನ ಒಂದು ಬೌಲ್ಗೆ ಡಪ್ ಮಾಡ್ಕೋಬೇಕು ಫ್ರೆಂಡ್ಸ್. ನಂತರ ಈನೋ ಪೌಡರ್ನ ನಾನು ಒಂದು ಈನೋ ಪೌಡರ್ನ ತೆಗೆದುಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ಫುಲ್ ಈನೋ ಪೌಡರ್ನ ನಾನು ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ, ಈ ರೀತಿ ಆ್ಯಡ್ ಮಾಡಿ ನಂತರ ಒಂದು ಭವಾನಿ ಲೋಟ ಹಾಲು ತೆಗೆದುಕೊಂಡಿದ್ದೀನಿ. ಅದರಲ್ಲಿ ಸ್ವಲ್ಪ ಮೊದಲು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋತೀನಿ ಫ್ರೆಂಡ್ಸ್. ಫುಲ್ ಹಾಕೋಕೆ ಹೋಗಬೇಡಿ ಫ್ರೆಂಡ್ಸ್, ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಈ ರೀತಿ ಮಿಕ್ಸ್ ಮಾಡಿ ನೋಡಿ. ಇವಾಗ ಇದಿನ್ನೂ ಹಿಡಿಯುತ್ತೆ ಅಂದಾಗ ಇನ್ನೂ ಸ್ವಲ್ಪ ಹಾಲನ್ನ ಹಾಕಿ, ಜಾಸ್ತಿ ತೆಳ್ಳಗೂ ಇರಬಾರ್ದು, ಜಾಸ್ತಿ ಗಟ್ಟಿನೂ ಇರಬಾರ್ದು ಫ್ರೆಂಡ್ಸ್. ಆ ರೀತಿಯಾಗಿ ನಾವು ಇದು ಇದನ್ನು ಮಿಕ್ಸ್ ಮಾಡಿ ಇಟ್ಕೋಬೇಕು ಫ್ರೆಂಡ್ಸ್. ನೋಡಿ, ಈ ರೀತಿ ಕೈ ಆಡಿಸೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ, ಈ ಹದಕ್ಕೆ ನಾವು ರೆಡಿ ಮಾಡಿಕೊಂಡು ಇಟ್ಕೋಬೇಕು ಫ್ರೆಂಡ್ಸ್. ನೆನ್ ನಂತರ ಒಂದು ಬೌಲ್ನ ತೆಗೆದುಕೋಬೇಕು ಫ್ರೆಂಡ್ಸ್. ನಿಮ್ಮ ಮನೆಯಲ್ಲಿ ಯಾವ ಅವೈಲಬಲ್ ಇರುತ್ತೋ ಬೌಲು, ಆ ಬೌಲ್ಗೆ ಸ್ವಲ್ಪ ಎಣ್ಣೆನ ಸವರ್ಕೋಬೇಕು ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ಎಣ್ಣೆನ ಸವರ್ಕೊಂಡ ನಂತರ ನಾವಿವಾಗ ಮಿಕ್ಸ್ ಮಾಡಿ ಇಟ್ಕೊಂಡಿರುವಂತಹ ಈ ಮಿಕ್ಸ್ಚರ್ನ ಆ ಬೌಲ್ಗೆ ಹಾಕ್ಕೋಬೇಕು ಫ್ರೆಂಡ್ಸ್. ನೋಡಿ, ಈ ರೀತಿ ಎರಡು ಸಾರಿ, ಎರಡರಿಂದ ಮೂರು ಸಾರಿ ಡಪ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಂತರ ಒಂದು ಹತ್ತು ನಿಮಿಷದ ಮುಂಚೆ ಕುಕ್ಕರ್ನ ಹೊಚ್ಚಿ ಒಂದು ಇಲ್ಕ ಹಾಕಿ ಇಟ್ಟಿರಬೇಕು ಫ್ರೆಂಡ್ಸ್. ನಂತರ ನಾವು ಮಾಡಿ ರೆಡಿ ಮಾಡಿ ಇಟ್ಕೊಂಡಿರೋ ಅಂತಹ ಬೌಲ್ಗೆ ಅದು ಕುಕ್ಕರ್ ಒಳಗಡೆ ಇಟ್ಕೋಬೇಕು ಫ್ರೆಂಡ್ಸ್. ಒಂದು ಟ್ವೆಂಟಿ ಮಿನಿಟ್ಸ್ ಆದ ನಂತರ ಒಂದು ಗೋಬಿ ಕಡ್ಡಿನ ಅಥವಾ ನಿಮ್ಮಲ್ಲಿ ಯಾವ ಸ್ಟಿಕ್ ಅವೈಲೇಬಲ್ ಇರುತ್ತೋ ಆ ಸ್ಟಿಕ್ನ ತೆಗೆದು ಡಪ್ ಮಾಡಿ ನೋಡಿ ಫ್ರೆಂಡ್ಸ್. ಕೇಕ್ ಒಳಗಡೆ ಕೇಕು ಕಡ್ಡಿಗೆ ಹತ್ತಿಲ್ಲ ಅಂದರೆ ಕೇಕ್ ಆಲ್ರೆಡಿ ರೆಡಿಯಾಗಿದೆ ಅಂತ ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ಫುಲ್ಲು ಉಬ್ಕೊಂಡು ರೆಡಿಯಾಗಿದೆ. ನೆಕ್ಸ್ಟ್ ಸ್ಟವ್ ಆಫ್ ಮಾಡಿಕೊಂಡು ಆ ಕೇಕ್ನ ಬೌಲ್ನ ಇಳಿಕೊಳ್ಳೋಣ ಫ್ರೆಂಡ್ಸ್. ಇಳಿದ ನಂತರ ಒಂದು ಪ್ಲೇಟ್ನ ಮುಚ್ಕೊಂಡು ಅದಕ್ಕೆ ಡಪ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಸ್ವಲ್ಪ ತಟ್ಟಿ ಹಿಡ್ದಿತ್ತು ಅಂತಂದರೆ ತುಂಬಾ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್ ಕೇಕು. ನೋಡಿ, ನೋಡ್ತಾ ಇದ್ದೀರಲ್ವಾ ಈ ರೀತಿ. ನಂತರ ಗೋಬಿ ಕಡ್ಡಿಯಿಂದ ಕೇಕಿನ ಎಲ್ಲ ಭಾಗದಲ್ಲೂ ಸಣ್ಣ ಸ್ವಲ್ಪ ಚುಚ್ಕೋಬೇಕು ಫ್ರೆಂಡ್ಸ್. ಅಂದರೆ ನಾವು ಹಾಕುವಂಥ ಕ್ರೀಮು ಒಳಗಡೆ ಹೋಗಬೇಕಲ್ಲ, ಹಾಗಾಗಿ ಹೋಲ್ ಮಾಡಿಕೊಂಡು ಸೈಡಲ್ಲಿ ಎತ್ತಿಟ್ಕೊಳ್ಳೋಣ ಫ್ರೆಂಡ್ಸ್. ನಂತರ ಬಿಸಿ ಹಾಲನ್ನ ತೆಗೆದುಕೊಳ್ಳೋಣ ಫ್ರೆಂಡ್ಸ್. ಬಿಸಿ ಹಾಲಿಗೆ ಎರಡು ಡೈರಿ ಮಿಲ್ಕನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕೇಕ್ ಆಗಿರೋದ್ರಿಂದ ಜಾಸ್ತಿ ಕೇಕ್ ಆದರೆ ಕ್ರೀಮ್ ಜಾಸ್ತಿ ಬೇಕಾಗುತ್ತೆ. ನಾನು ಸ್ವಲ್ಪ ಕೇಕ್ ಅಲ್ವಾ, ಹಾಗಾಗಿ ಎರಡು ಡೈರಿ ಮಿಲ್ಕನ್ನ ತೆಗೆದುಕೊಂಡಿದ್ದೀನಿ. ಸ್ವಲ್ಪ ಹಾಲು ತೆಗೆದುಕೊಂಡಿದ್ದೀನಿ. ಹಾಲನ್ನು ಬಿಸಿನೂ ಸಹಿತ ಮಾಡಿಕೊಂಡು ಇಟ್ಕೊಂಡು ಅದರಲ್ಲೇ ಡೈರಿ ಮಿಲ್ಕ್ ಹಾಕಿ ನೀಟಾಗಿ ಕೈ ಆಡಿಸ್ತಿದ್ದೀನಿ ಫ್ರೆಂಡ್ಸ್. ನೋಡಿ, ಈ ರೀತಿ ಕೈ ಆಡಿಸೋದ್ರಿಂದ ನೀಟಾಗಿ ಮೆಲ್ಟ್ ಆಗುತ್ತೆ ಫ್ರೆಂಡ್ಸ್. ಬಿಸಿಗೆ ಡೈರಿ ಮಿಲ್ಕು ಫುಲ್ ಮೆಲ್ಟ್ ಆಯಿತು ಫ್ರೆಂಡ್ಸ್. ಮೆಲ್ಟ್ ಆದಮೇಲೆ ನೋಡಿ, ಈ ರೀತಿ ಮಾಡ್ಕೊಂಡ ನಂತರ ಫುಲ್ ಮೆಲ್ಟ್ ಆಗಿದೆ ಫ್ರೆಂಡ್ಸ್. ಇವಾಗ ನಾವು ಇದನ್ನು ಕೇಕ್ ಮೇಲೆ ಆ್ಯಡ್ ಮಾಡ್ತಾ ಹೋಗೋಣ ಫ್ರೆಂಡ್ಸ್. ನೋಡಿ, ಸುತ್ತ ಎಲ್ಲ ಬೀಳಬೇಕು, ಅಂದರೆ ಒಳಗಡೆ ಎಲ್ಲ ಕೂಡ್ಕೋಬೇಕಲ್ಲ, ಹಾಗಾಗಿ ನಾವು ಕೇಕ್ನ ಮೇಲ್ಭಾಗ ಫುಲ್ಲು ಆವರಿಸೋ ಹಾಗೆ ನಾವು ಸ್ಪೂನಿಂದ ಈ ರೀತಿ ಮಾಡ್ಕೊಳ್ತಾನೆ ನೋಡಿ ಈ ಲೇಯರ್ ಆಗಿ ನಾನು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಫುಲ್ಲು ಕೆಳಗಡೆನೂ ಕೂಡ್ಕೋಬೇಕಲ್ಲ, ಹಾಗಾಗಿ ತಳಭಾಗ ಎಲ್ಲ ಫುಲ್ ಫಿಲ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಅಂದರೆ ನಾನು ಮಾಡಿಟ್ಕೊಂಡಿರೋವಂಥ ಕ್ರೀಮ್ನ ಫುಲ್ ಹಾಕ್ಕೊಳ್ಳೋಣ ಫ್ರೆಂಡ್ಸ್. ನಂತರ ಹಾಕ್ಕೊಂಡಾದಮೇಲೆ ನಾನು ಈ ರೀತಿ ಒಂದೊಂದು ರುಪೀಸ್ದು ಹಾರ್ಟ್ ಕಲರ್ ಚಾಕ್ಲೇಟ್ ಬರುತ್ತೆ ಫ್ರೆಂಡ್ಸ್, ವೈಟ್ ಕಲರು ಅದು ಮತ್ತು ಜೆಲ್ಲಿ ಒಂದೊಂದು ರುಪೀಸ್ ಜೆಲ್ಲಿ ಬರುತ್ತಲ್ಲ, ಅದನ್ನು ಡೆಕೋರೇಷನ್ಗೆ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಮಕ್ಕಳಿಗೆ ಚಾಕ್ಲೇಟ್ ಅಂದರೆ ತುಂಬ ಇಷ್ಟ, ಹಾಗಾಗಿ ನಾನು ಇದನ್ನೇ ಚೂಸ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ಆ್ಯಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಿಮ್ಗೆ ಯಾವ್ಯಾವ ರೀತಿ ಬೇಕೋ ಆ ರೀತಿ ನೀವು ಇಟ್ಕೋಬೋದು. ನೋಡಿ ಫ್ರೆಂಡ್ಸ್, ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ನೀವು ನಿಮ್ಮ ಮನೇಲಿ ಮಕ್ಳಿಗೆ ಮಾಡಿಕೊಡಿ. ಅದಷ್ಟೇ ಅಲ್ಲದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾನು ಹಾಕೋ ಪ್ರತಿ ವೀಡಿಯೋಸ್ ನಿಮಗೆ ಬರುತ್ತೆ. Thank you.